Hi friends, welcome to my channel. Friends ನೋಡಿ, ಇವತ್ತು ನಾನು ಯಾವ ರೀತಿ ಡಿಸೈನ್ನ ಚಾಯ್ಸ್ ಮಾಡಿಕೊಂಡು ವರ್ಕ್ಗೆ ಹಾಕ್ತೀನಿ ಅಂತ ತೋರಿಸೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ನೋಡಿ, ಮೊದಲಿಗೆ ನಾನು ನಲವತ್ತೆರಡನೇ ನಂಬರ್ನ ಡಿಸೈನ್ನ ಚಾಯ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಡಿಸೈನ್ನ ನಾನು ಇವಾಗ ವರ್ಕ್ಗೆ ಹಾಕ್ತಿದ್ದೀನಿ. ನೋಡಿ, ಸೆಟ್ ನಮ್ ಇದು ಬುಕ್ ನಂಬರು ಸೆಟ್ ಇ ಅಂತ. ಈ ನಂಬರ್ ಬುಕ್ಕಲ್ಲಿ ನಲವತ್ತೆರಡನೇ ನಂಬರ್ ಚಾಯ್ಸ್ನ ಮಾಡ್ಕೊಂಡಿದ್ದೀನಿ ನಾನು. ಇದನ್ನು ಇವಾಗ ನಾನು ಯಾವ ರೀತಿ ಸಿಸ್ಟಮಲ್ಲಿ ಚಾಯ್ಸ್ ಮಾಡ್ಕೋತೀನಿ ಅಂತ ನಿಮಗೆ ತೋರಿಸ್ತೀನಿ. ನೋಡಿ, ಈ ರೀತಿ ಪೆನ್ ಡ್ರೈವ್ ಇರುತ್ತೆ. ಈ ರೀತಿ ಪೆನ್ ಡ್ರೈವಲ್ಲಿ ಡಿಸೈನ್ ಹಾಕ್ಸ್ಕೊಂಡಿರ್ತೀವಿ ನಾವು. ಇದನ್ನು ಈ ರೀತಿ ಸಿಸ್ಟಮ್ಗೆ ಹಾಕಬೇಕು ನಾವು. ನೋಡಿ, ಈ ರೀತಿ ಸಿಸ್ಟಮ್ಗೆ ಹಾಕಬೇಕು. ನೋಡಿ, ಸಿಸ್ಟಮ್ಗೆ ಈ ರೀತಿ ಹಾಕಿದಾಗ ಒಂದ್ಸಲ ಸೌಂಡ್ ಆಗುತ್ತೆ. ಈ ರೀತಿ ಸೌಂಡ್ ಆದಮೇಲೆ ನಾವು ಈ ರೀತಿ ನೋಡಿ, ಇಲ್ಲಿದೆ ಚಿಪ್ಪು ಕಾಣಿಸ್ತಿದೆ, ಇದು ಪೆನ್ ಡ್ರೈವು. ಇದನ್ನು ಕ್ಲಿಕ್ ಮಾಡಬೇಕು. ಇದನ್ನು ಕ್ಲಿಕ್ ಮಾಡಿದಾಗ ಇಲ್ಲಿ ಹೇಳಿದ್ನಲ್ಲ ನಾನು ಆವಾಗಲೇ ಸಟ್ಟಿ ಅಂತ, ಸಟ್ಟಿ ಅಂತಿದೆ, ಅದನ್ನು ಕ್ಲಿಕ್ ಮಾಡಬೇಕು. ಅದನ್ನು ಈ ರೀತಿ ಕ್ಲಿಕ್ ಮಾಡಿದಾಗ ನಮ್ಗೆ ಎಷ್ಟನೇ ನಂಬರ್ ಬೇಕು ಅಂತ ನಾವು ನೋಡ್ಕೋಬೇಕು. ಡಿಸೈನ್ನ ಮೊದಲಿಗೆನೆ ಎಷ್ಟನೇ ನಂಬರ್ ಬೇಕು ಅಂತ ನೋಡಿಕೊಂಡು ಅಷ್ಟನೇ ನಂಬರ ಚಾಯ್ಸ್ ಮಾಡ್ಕೋಬೇಕು ನಾವು. ನೋಡಿ, ನಲ್ವತ್ತೆರಡನೇ ನಂಬರ್ನ ನಾನು ಚಾಯ್ಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿದೆ ನೋಡಿ ನಲ್ವತ್ತೆರಡು. ನೋಡಿ, ನಲ್ವತ್ತೆರಡನೇ ನಂಬರ್ನ ಚಾಯ್ಸ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ನಿಮಗೆ ಯಾವ್ದು ಬೇಕು ನೀವು ಚಾಯ್ಸ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಫ್ರಂಟ್ ಇದೆ, ಬ್ಯಾಕ್ ಬ್ಯಾಕ್ ಇದೆ, ಫ್ರಂಟ್ ಇದೆ, ಸ್ಲೀವ್ಸಿಗಿದೆ, ಮತ್ತು ಹಾಫ್ ಸ್ಲೀವ್ಸಿಗಿದೆ, ಮತ್ತು ಒಂದೇ ಒಂದು ಬುಟ್ಟ ಇದೆ. ನಿಮಗೆ ಇಷ್ಟರಲ್ಲಿ ಯಾವ್ದು ಬೇಕು ಅಂತ ನೀವು ಮೊದಲಿಗೆ ಚಾಯ್ಸ್ ಮಾಡ್ಕೋಬೇಕು. ನಾನಿವಾಗ ಫುಲ್ ಸ್ಲೀವ್ಸಿಗೆ ಹಾಕ್ತಿರೋದ್ರಿಂದ ಇಲ್ಲಿ ನೋಡಿ, ಇಲ್ಲಿ ಮೊದಲಿಗೆ ಇಲ್ಲಿ ನೋಡಿ ಇಲ್ಲಿ ನೋಡಿ ಫೋರ್ ನಾಲ್ಕು ಮನೆ ಇದೆಯಲ್ಲ ಈ ಥರ, ಇದನ್ನು ಚಾಯ್ಸ್ ಮಾಡ್ಕೋಬೇಕು. ಇದನ್ನು ಚಾಯ್ಸ್ ಮಾಡಿಕೊಂಡು ನಮಗೆ ಎಷ್ಟು ಬೇಕು ಅಷ್ಟನ್ನ ಚಾಯ್ಸ್ ಮಾಡ್ಕೋಬೇಕು. ನೋಡಿ, ನನಗೆ ಬ್ಯಾಕು, ಫ್ರಂಟು ಮತ್ತು ಸ್ಲೀವ್ಸಿಗೆ ಮೂರಾದರೆ ಸಾಕು. ಅದಕ್ಕೋಸ್ಕರ ಈ ಮೂರನ್ನ ಚಾಯ್ಸ್ ಮಾಡ್ಕೋತಿದ್ದೀನಿ. ಮೂರನ್ನ ಚಾಯ್ಸ್ ಮಾಡಿಕೊಂಡು ಇಲ್ಲಿ ಯೆಲ್ಲೋ ಕಲರ್ ಫ್ಲವರ್ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇದು ಸಿಸ್ಟಮಲ್ಲಿ ಉಳ್ಕೊಳ್ಳುತ್ತೆ. ಇವಾಗ ಬ್ಯಾಕ್ ಹೋಗಬೇಕು ನಾವು. ಬ್ಯಾಕ್ ಹೋದಾಗ ನೋಡಿ, ಇಲ್ಲಿ ಇಲ್ಲಿ ಬಂದಿದೆ ಡಿಸೈನು. ನೋಡಿ, ಈ ಡಿಸೈನ್ ಇಲ್ಲಿ ಬಂದಿದೆ. ನೋಡಿ, ನಾನು ಚಾಯ್ಸ್ ಮಾಡಿರುವಂಥ ಡಿಸೈನ್ ಇದು. ಇವಾಗ ನಾನು ಮೊದಲಿಗೆ ನೋಡಿ ಈ ರೀತಿ ಕ್ಯಾನ್ವಾಸ್ನ ತಗೊಂಡಿದ್ದೀನಿ. ಈ ರೀತಿ ಕ್ಯಾನ್ವಾಸ್ನ ನಾನು ಯಾವಾಗಲೇ ಆದರೂ ಅಷ್ಟೇ ಬಟ್ಟೆ ಹಾಳಾಗುತ್ತೆ ಅಂತ ಈ ರೀತಿ ಫ್ರೇಮ್ ಎಷ್ಟಿದೆ ಅಷ್ಟು ಕ್ಯಾನ್ವಾಸ್ನ ತಗೋತೀನಿ. ಫ್ರೇಮ್ ಎಷ್ಟು ದೊಡ್ಡದಿದೆ ಅದಕ್ಕಿಂತ ಒಂದೊಂದು ಇಂಚಷ್ಟು ದೊಡ್ಡದು ನಾನು ಕ್ಯಾನ್ವಾಸ್ನ ತಗೋತೀನಿ. ಈ ರೀತಿ ನೋಡಿ, ಮೊದಲಿಗೆ ಕ್ಯಾನ್ವಾಸ್ನ ಹಾಕೋತೀನಿ ನಾನು. ಈ ರೀತಿ ನೀಟಾಗಿ ಮೊದಲಿಗೆ ಕ್ಯಾನ್ವಾಸ್ನ ಹಾಕೊಂಡು ಆಮೇಲೆ ಬ್ಲೌಸ್ ಪೀಸ್ನ ಹಾಕೋತೀನಿ. ನೋಡಿ, ನಾನು ಇವಾಗ ಇಲ್ಲಿ ನೋಡಿ, ಇದು ಬ್ಯಾಕು, ಇದು ಫ್ರಂಟಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ಬ್ಯಾಕ್ ನೆಕ್ಕು, ಇದು ಫ್ರಂಟ್ ನೆಕ್ಕಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಾನು ಯಾವ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ ಅಂತ ನಿಮಗೆ ಕಾಣಿಸ್ತಿರ್ಬೋದು. ನಾನು ಆ ಯಾವ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ ಆ ರೀತಿ ಇವಾಗ ಫ್ರೇಮ್ಗೆ ಫಿಟ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದರಿಂದ ಈ ಕಡೆಗೆ ನಾನು ಫಿಟ್ ಮಾಡ್ಕೋತಿದ್ದೀನಿ.
ನೋಡಿ ಈ ರೀತಿ ನೀಟಾಗಿ ಇಟ್ಕೋಬೇಕು. ನೀಟಾಗಿ ಇಟ್ಕೊಂಡು ಮೊದಲಿಗೆ ಬಟ್ಟೆನೆಲ್ಲ ಸರಿ ಮಾಡಿಕೊಂಡು ಆಮೇಲೆ ಕ್ಲಿಪ್ನ ಹಾಕೋಬೇಕು. ಮುಂದಕ್ಕೆ ಬಂದು ತೋರಿಸಿ ಇವಾಗಿದೆ. ನೋಡಿ ಈ ರೀತಿ ನನ್ಗೆ ಯಾವ ರೀತಿ ಬೇಕೋ ಆ ರೀತಿ ನೀಟಾಗಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ಈ ರೀತಿ ಇಟ್ಕೊಂಡು ನಾನು ಇವಾಗ ಈ ಕ್ಲಿಪ್ನ ಹಾಕೋತೀನಿ. ನೋಡಿ ಈ ಥರ ಕ್ಲಿಪ್ ಇರುತ್ತೆ, ಇದನ್ನ ಹಾಕೋತೀನಿ. ಈ ರೀತಿ ನೋಡಿ, ಈ ರೀತಿ ನೀಟಾಗಿ ಬಟ್ಟೆನ ಎಳ್ದಿಟ್ಕೊಂಡು ಹಾಕೋಬೇಕು. ಬಟ್ಟೆನ ಎಲ್ಲೂ ಸಿಂಕ್ ಆಗದೆ ಇರೋ ರೀತಿ ನೀಟಾಗಿ ಬಟ್ಟೆನ ಎಳ್ದಿಟ್ಕೋಬೇಕು. ನೋಡಿ ಈ ರೀತಿ ನೀಟಾಗಿ ಬಟ್ಟೆನ ಲಾಸ್ಟಲ್ಲಿ ನೋಡಿ, ಲಾಸ್ಟ್ ಒಂದು ಇದೆಯಲ್ಲ ಅದನ್ನ ಈ ರೀತಿ ನೀಟಾಗಿ ಎಳ್ದಿಟ್ಕೋಬೇಕು. ಬಟ್ಟೆ ಎಲ್ಲೂ ಕೂಡ ಸಿಂಕ್ ಆಗಬಾರ್ದು ನೋಡಿ, ಲೂಸ್ ಇರಬಾರ್ದು ಬಟ್ಟೆ ಎಲ್ಲೂ ಕೂಡ. ನೋಡಿ ಎಲ್ಲೂ ಕೂಡ ಬಟ್ಟೆ ಲೂಸ್ ಇರಬಾರ್ದು. ಇಲ್ಲಿ ನೋಡಿ ಈ ಕಡೆ ಇರುವಂತ ಬಟ್ಟೆನ ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು. ನೋಡಿ ಈ ರೀತಿ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಮೊದಲಿಗೆ ನೀಟಾಗಿ ಎಲ್ಲ ಫಿಟ್ ಮಾಡ್ಕೊಂಡಿದೀವ ಅಂತ ನೋಡಿಕೊಂಡು ಇವಾಗ ನಾನು ಯಾವ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ ಅಲ್ಲಿಗೆ ನಾನು ವರ್ಕ್ನ ಚಾಯ್ಸ್ ಮಾಡ್ತಿದ್ದೀನಿ. ನೋಡಿ ಇದು ನಾನು ಚಾಯ್ಸ್ ಮಾಡಿರುವಂಥ ವರ್ಕು. ನಾನು ಚಾಯ್ಸ್ ಮಾಡಿರುವಂಥದ್ದನ್ನು ಮೊದಲಿಗೆ ಸೆಲೆಕ್ಷನ್ ಮಾಡ್ಕೋತೀನಿ. ಮಸ್ಟ್ ಮೊದಲಿಗೆ ಸಿಸ್ಟಮ್ನ ಲಾಕ್ ಮಾಡ್ಕೋತೀನಿ. ಸಿಸ್ಟಮ್ನ ಲಾಕ್ ಮಾಡಿಕೊಂಡು ಒಂದನೇ ನಂಬರ್ಗೆ ಹೋಗಿ ನೋಡಿ ಈ ರೀತಿ ನನಗೆ ಯಾವ ಡಿಸೈನ್ ಬೇಕೋ ಅದನ್ನು ಚಾಯ್ಸ್ ಮಾಡ್ಕೋತೀನಿ. ಆಮೇಲೆ ಎರಡನೇ ನಂಬರ್ಗೆ ಹೋಗಿ ನೋಡಿ ಈ ರೀತಿ ಸರ್ಚ್ ಕೊಟ್ಟಾಗ ನಾವು ಯಾವ ಕಡೆ ಮಾರ್ಕ್ ಮಾಡ್ಕೊಂಡಿದ್ದೀವಿ ನೋಡಿ, ನಾವು ಯಾವ ಕಡೆ ಮಾರ್ಕ್ ಮಾಡ್ಕೊಂಡಿದ್ದೀವಿ ಆ ಕಡೆ ತಿರುಗಿಸ್ಕೋಬೋದು ಇದನ್ನ.
ನೋಡಿ, ನಾನು ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಈ ಕಡೆ ತಿರುಗಿಸ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಮೂರನೇ ಪಕ್ಕದ ಮೂರನೇ ನಂಬರ್ಗೆ ಹೋಗಬೇಕು. ಮೂರನೇ ನಂಬರ್ಗೆ ಹೋಗಿ ನಾವು ಯಾವ ಕಲರ್ನ ಚಾಯ್ಸ್ ಮಾಡಿದ್ದೀವಿ ಆ ಕಲರ್ನ ಕೊಡಬೇಕಾಗತ್ತೆ. ನಮ್ಗೆ ಯಾವ್ಯಾವ ಕಲರ್ ಬೇಕು ಮೂರನೇ ನಂಬರ್ಗೆ ಹೋದ್ಮೇಲೆ ನಾವು ಯಾವ್ಯಾವ ಕಲರ್ ಬೇಕು ಆ ಕಲರ್ನ ಕೊಡಬೇಕು. ನೋಡಿ, ನಾನು ಮೊದಲಿಗೆ ದಾರಾನ ಎಲ್ಲಿಗೆ ಸೇರಿಸ್ಕೊಂಡಿದ್ದೀನಿ, ಯಾವ ನೀಡಲ್ಗೆ ಸೇರಿಸ್ಕೊಂಡಿದ್ದೀನಿ, ಯಾವ ಕಲರ್ ದಾರ ಹಾಕಬೇಕು ಅಂತ ನೋಡಿಕೊಂಡು ಚಾಯ್ಸ್ ಮಾಡ್ಕೋಬೇಕು. ಇವಾಗ ನಾನು ಕಲರ್ ಚಾಯ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನಾಲ್ಕನೇ ನಂಬರ್ಗೆ ಹೋಗ್ತಿದ್ದೀನಿ. ನೋಡಿ, ನಾಲ್ಕನೇ ನಂಬರ್ಗೆ ಹೋಗಿ ಲಾಕ್ನ ಓಪನ್ ಮಾಡ್ಕೋಬೇಕು. ಈ ರೀತಿ ಲಾಕ್ನ ಓಪನ್ ಮಾಡಿಕೊಂಡು ಇಲ್ಲಿ ನೋಡಿ, ಇಲ್ಲಿ ಸಿಗ್ನಲ್ ತೋರಿಸ್ತಿದೆ. ಇಲ್ಲಿ ಎಲ್ಲಿ ಸಿಗ್ನಲ್ ತೋರ್ತಿದೆ ಅಲ್ಲಿಗೆ ನಾವು ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ನಿಲ್ಸ್ಕೋಬೇಕು. ನೋಡಿ, ಈ ರೀತಿ ಈ ರೀತಿ ನೋಡಿ, ಇಲ್ಲಿ ಎಲ್ಲಿ ಸಿಗ್ನಲ್ ತೋರ್ತಿದೆ ಇಲ್ಲಿ ನಾವು ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ನೆಕ್ಗೆ, ಅಲ್ಲಿ ನಿಲ್ಸ್ಕೋಬೇಕು. ಅಲ್ಲಿ ನಿಲ್ಸ್ಕೊಂಡು ನೆಕ್ಕು ನಾವೇನು ಮಾರ್ಕ್ ಮಾಡಿದ್ದೀವಿ ಅದ್ರ ಸುತ್ತ ಬರೋ ರೀತಿ ನೋಡ್ಕೋಬೇಕು. ನೋಡಿ, ಈ ರೀತಿ ಕೊಟ್ಟಾಗ ನೋಡಿ ನಾವು ಎಷ್ಟು ಮಾರ್ಕ್ ಮಾಡಿದ್ದೀವಿ, ನಾವು ಮಾರ್ಕ್ ಮಾಡಿರೋ ಕಡೆ ನೀಟಾಗಿ ಬರ್ತಿದೆಯಾ ಅಂತ ತೋರಿಸ್ತಿದೆ. ನೋಡಿ ನೋಡಿ ಜಾಸ್ತಿ ಬರ್ತಿದೆ. ನಾನು ಮಾರ್ಕ್ ಮಾಡಿರೋದು ಇಲ್ಲಿ, ಆದರೆ ಇದು ಜಾಸ್ತಿ ಡೀಪ್ ತೋರಿಸ್ತಿದೆ. ಇವಾಗ ನಾನು ಇದನ್ನು ಕಡಿಮೆ ಮಾಡ್ಕೋತೀನಿ. ನೋಡಿ, ಬಿಡ್ತು ಕೂಡ ಜಾಸ್ತಿ ತೋರಿಸ್ತಿದೆ, ಲೆಂತು ಕೂಡ ಜಾಸ್ತಿ ತೋರಿಸ್ತಿದೆ. ಅದರಿಂದ ಇವಾಗ ನಾನು ಕಡಿಮೆ ಮಾಡ್ಕೋತೀನಿ. ಈ ರೀತಿ ನೋಡಿ, ಬ್ಯಾಕ್ ಹೋಗಿ ಜೀರೋನ ಅಮುಕ್ತಾಗ ನೋಡಿ, ಜೀರೋ ಅಮುಕ್ತಾಗ ವಾಪಸ್ ಬಂದು ನಿಂತ್ಕೊಳ್ಳುತ್ತೆ. ವಾಪಸ್ ಎಲ್ಲಿತ್ತೋ ಅಲ್ಲಿಗೆ ವಾಪಸ್ ಬಂದು ನಿಂತ್ಕೊಳ್ಳುತ್ತೆ. ಇವಾಗ ಸಿಸ್ಟಮ್ನ ಲಾಕ್ ಮಾಡಿಕೊಂಡು ನಾನು ನೋಡಿ ಎರಡನೇ ನಂಬರ್ಗೆ ಹೋಗಬೇಕು. ಎರಡನೇ ನಂಬರ್ಗೆ ಹೋಗಿ ನನಗೆ ಎಷ್ಟು ಬೇಕು ಲೆಂತ್ ಬಿಡ್ತು ಅಷ್ಟು ಮಾಡ್ಕೋಬೇಕು. ನೋಡಿ, ನಾನು ಉದ್ದನ ಸಾರಿ ಅಡ್ಡಳತೆನ ನಾನು ನೆಕ್ ಬಿಡ್ತನ ನಾನು ಅದು ತೊಂಬತ್ತು ಇಟ್ಕೊಂಡಿದ್ದೀನಿ. ನೆಕ್ ನೆಕ್ ಲೆಂತ್ನ ನಾನು ತೊಂಬತ್ತೇ ಇಟ್ಕೋತೀನಿ. ಎರಡು ಕೂಡ ತೊಂಬತ್ತೊಂಬತ್ತೇ ಇಟ್ಕೊಂಡೆ. ಇವಾಗ ಪುನಃ ನಾಲ್ಕನೇ ನಂಬರ್ಗೆ ಹೋಗಬೇಕು. ನಾಲ್ಕನೇ ನಂಬರ್ಗೆ ಹೋಗುವಾಗ ನಾವು ಲಾಕ್ನ ಓಪನ್ ಮಾಡ್ಕೋಬೇಕು. ಲಾಕ್ನ ಓಪನ್ ಮಾಡಿಕೊಂಡು ಇಲ್ಲಿ ನೋಡಿ ಪ್ಲಸ್ ಆರ್ ಮೈನಸ್ ಅಂತ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿ. ಇಲ್ಲಿ ಪ್ಲಸ್ ಕ್ಲಿಕ್ ಮಾಡಿದಾಗ ನೆಕ್ ಸರ್ಚ್ ತೋರಿಸುತ್ತೆ. ನೋಡಿ, ನಾನು ಏನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಅಲ್ಲಿಗೆ ಬರುತ್ತಾ ಅಂತ ತೋರಿಸುತ್ತೆ. ಈ ರೀತಿ ನೋಡಿ ನೋಡಿ ಕರೆಕ್ಟಾಗಿ ಬಂದಿದೆ. ಇವಾಗ ನಾನು ಏನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಅಷ್ಟಕ್ಕೆ ಬರುತ್ತೆ.
ನೋಡಿ ಇವಾಗ ಕರೆಕ್ಟಾಗಿದೆ. ಅದಕ್ಕೋಸ್ಕರ ನಾನು ಇವಾಗ ಬ್ಯಾಕ್ ಹೋಗ್ತಿದ್ದೀನಿ. ಬ್ಯಾಕ್ ಹೋಗಿ ಜೀರೋ ಅಮುಕ್ತೀನಿ. ನೋಡಿ ಈ ರೀತಿ ಜೀರೋ ಅಮುಕ್ತಾಗ ವಾಪಸ್ ಎಲ್ಲಿಗೆ ನಿಲ್ಲಿಸಿದೋ ಅಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ. ಇವಾಗ ನಾನು ಎಲ್ಲ ಕರೆಕ್ಟಾಗಿದೆಯಾ ಸೆಟ್ ಮಾಡಿದ್ದೀನಲ್ವ, ಅದಕ್ಕೋಸ್ಕರ ಇವಾಗ ಸಿಸ್ಟಮ್ನ ಆನ್ ಮಾಡ್ತೀನಿ. ಸಿಸ್ಟಮ್ನ ಆನ್ ಮಾಡೋದಕ್ಕೆ ಮೊದಲೇ ಇಲ್ಲಿ ನೋಡಿ ಎಮ್ ಅಂತ ಇದೆಯಲ್ಲ, ಇದು ಮ್ಯಾನ್ಯುವಲ್ಲು. ಇದು ನಾವು ಒಂದೊಂದು ಡಿಸೈನ್ ಆದಾಗಲೂ ಕೂಡ ಪದೇ ಪದೇ ಆನ್ ಮಾಡಬೇಕಾಗತ್ತೆ ದಾರ ಕೊಟ್ಟು. ಅದೇ ಆಟೋಮೆಟಿಕ್ ಹಾಕಿದ್ರೆ ಸಿಸ್ಟಮ್ಮು ಅದೇ ತಗೊಳ್ಳುತ್ತೆ, ಒಂದಾದ್ಮೇಲೆ ಒಂದು ದಾರಾನ ಅದೇ ತಗೊಂಡು ಫಿನಿಶಿಂಗ್ ಆದಮೇಲೆ ಅದು ಸಿಗ್ನಲ್ ಮಾಡುತ್ತೆ. ಫಿನಿಶಿಂಗ್ ಆಗೋವರೆಗೂ ನಾವು ಇದ್ರದ್ದು ಯಾವುದೇ ರೀತಿ ಕೆಲಸ ಮಾಡುವಾಗಿಲ್ಲ, ಅದೇ ಕೆಲಸ ಮಾಡುತ್ತೆ. ಥ್ರೆಡ್ ಏನಾರು ಕಟ್ಟಾದರೆ ಮಾತ್ರ ಅದು ಸಿಗ್ನಲ್ ಮಾಡುತ್ತೆ, ಇಲ್ಲ ಅಂದರೆ ಯಾವುದೇ ರೀತಿ ತೊಂದರೆ ಏನಿಲ್ಲ. ಆದರೂ ವರ್ಕ್ ಫಿನಿಶಿಂಗ್ ಆಗೋವರೆಗೂ ಅದೇನು ಪ್ರಾಬ್ಲಮ್ ಮಾಡಲ್ಲ, ವರ್ಕ್ ಫಿನಿಶಿಂಗ್ ಆಗುತ್ತೆ. ಮ್ಯಾನ್ಯುವಲ್ ಆದರೆ ಒಂದೊಂದೇ ಲೈನ್ ಹೊಡೆದಾಗಲೂ ಕೂಡ ನಾವು ಅಲ್ಲಲ್ಲೇ ನಾವು ನೀಟಾಗಿ ಒಂದೊಂದೇ ದಾರ ಕುಟ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಆಟೋಮೆಟಿಕ್ಕೇ ಹಾಕ್ತೀನಿ. ನೋಡಿ ಈ ರೀತಿ ಹಾಕಿದಾಗ ಅದೇನಿದೆ ಅದ್ರ ಕೆಲಸನ ಅದು ಮಾಡುತ್ತೆ. ನಾವು ಪದೇ ಪದೇ ದಾರ ಕೊಡುವಂಥ ಅವಶ್ಯಕತೆ ಇರಲ್ಲ, ನೀಡಲೆಲ್ಲ ಚೇಂಜ್ ಮಾಡುವಂಥ ಅವಶ್ಯಕತೆ ಕೂಡ ಇರಲ್ಲ. ನೋಡಿ ಈ ರೀತಿ ಆನ್ ಮಾಡಿ ನಾನು ಆನ್ ಮಾಡ್ತೀನಿ. ನೋಡಿ ಈ ರೀತಿ ಮಾಡಿ ಆನ್ ಮಾಡಿದಾಗ ಇವಾಗ ಇದು ನೋಡಿ ಇಲ್ಲೇ ಟೈಮಿಂಗ್ಸ್ ತೋರಿಸ್ತಿದೆ, ಒಂದು ಗಂಟೆ ಹದಿನೆಂಟು ನಿಮಿಷ. ಅದು ಆ ಡಿಸೈನ್ ಆಗೋವರೆಗೂ ಕೂಡ ಯಾವುದೇ ರೀತಿ ಸೌಂಡ್ ಮಾಡಲ್ಲ, ಡಿಸೈನ್ ಕಂಪ್ಲೀಟ್ ಮಾಡುತ್ತೆ. ನೋಡಿ ಈ ರೀತಿ ಸ್ಟಾಪ್ ಸ್ಟಾಪ್ ಮಾಡಿಕೊಂಡೆ, ಕೇಳಿಸಲ್ಲ ನಿಮಗೆ ನಾನು ಮಾತಾಡೋದು ಅಂತ. ಇವಾಗ ಇದು ಒಂದು ಗಂಟೆ ಹದಿನೆಂಟು ನಿಮಿಷ ಇದೆಯಲ್ಲ, ಅದು ಡಿಸೈನ್ ಆಗೋವರೆಗೂ ನಮ್ಗೆ ಯಾವುದೇ ರೀತಿ ತೊಂದರೆ ಇಲ್ಲ, ಅದೇ ಫಿನಿಶಿಂಗ್ ಮಾಡುತ್ತೆ. ಮತ್ತು ದಾರ ಏನಾರು ಕಟ್ಟಾದರೆ ಅದೇ ಸಿಗ್ನಲ್ ಮಾಡುತ್ತೆ, ಆವಾಗ ನಾವು ದಾರಾನ ಪೋಣಿಸ್ಬೇಕಾಗತ್ತೆ. ಅಷ್ಟು ಬಿಟ್ಟರೆ ಇದು ನೀಟಾಗಿ ಅದೆಲ್ಲ ಕೆಲಸನ ಅದೇ ಮಾಡುತ್ತೆ. ದಾರ ಎಲ್ಲಾರು ಗಂಟು ಹಾಕೊಂಡ್ರೆ ಮಾತ್ರ ಅದು ಸಿಗ್ನಲ್ ಮಾಡುತ್ತೆ, ಆವಾಗ ನಾವು ಮತ್ತೆ ಬಂದು ದಾರಾನ ಪೋಣಿಸ್ಬೇಕಾಗತ್ತೆ. ಇಲ್ಲ ಅಂದರೆ ಡಿಸೈನ್ ಕಂಪ್ಲೀಟ್ ಆದಮೇಲೆ ಕೂಡ ಅದು ನಮಗೆ ಸಿಗ್ನಲ್ ಮಾಡುತ್ತೆ ಕಂಪ್ಲೀಟ್ ಆಗಿದೆ ಅಂತ. ಆವಾಗ ನಾವು ಬಂದು ನೋಡಿ ಮುಂದೆ ನೆಕ್ಕಿಗೆ ಹಾಕ್ಬೇಕಾಗುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ನೀಟಾಗಿ ಅವಾಗವಾಗ ನೋಡ್ಕೋತಾ ನೋಡ್ಕೋತಾ ಇರಬೇಕು. ಯಾಕೆಂದರೆ ಬಟ್ಟೆ ಏನಾದರೂ ಸ್ವಲ್ಪನ ಏನಾದರೂ ಸಿಗಾಕೊಂಡು ಬಿಡುತ್ತೆ ಸುತ್ತ ಎಲ್ಲಾದ್ರೂ ಅಂತ ಒಂದ್ಸಲ ನೋಡ್ಕೋತಾ ಇರಬೇಕು ಅಷ್ಟೇ ಕೆಲಸ ಮಾಡಬೇಕಾದ್ರೆ. ಅದನ್ನು ಬಿಟ್ಟರೆ ಅದು ಕೆಲಸನ ಅದು ಮಾಡ್ತಾ ಇರುತ್ತೆ, ಯಾವುದೇ ರೀತಿ ತೊಂದರೆ ಏನಿಲ್ಲ. ಮತ್ತು ದಾರ ಕೂಡ ಅಷ್ಟೇ ನೀಟಾಗಿದೆಯಾ ಒಂದ್ಸಲ ಎಲ್ಲ ಕರೆಕ್ಟಾಗಿದೆಯಾ ಅಂತ ಒಂದ್ಸಲ ನೋಡ್ಕೋಬೇಕು. ಇಲ್ಲಾಂದರೆ ಎಲ್ಲಾರು ಸ್ವಲ್ಪ ಲೂಸ್ ಇದ್ದರು, ಇಲ್ಲೆಲ್ಲಾರು ಸ್ವಲ್ಪ ಲೂಸ್ ಇದ್ದರು ನೀಟಾಗಿ ಬರಲ್ಲ. ಅದಕ್ಕೋಸ್ಕರ ಒಂದ್ಸಲ ಕರೆಕ್ಟಾಗಿ ಆನ್ ಮಾಡೋದಕ್ಕಿಂತ ಮೊದಲೇ ನೀಟಾಗಿದೆಯಾ ಅಂತ ನೋಡ್ಕೋಬೇಕು. ಬಾಬಿನಲ್ಲಿ ದಾರ ಇದೆಯಾ ಅಂತ ನೋಡಿಕೊಂಡು ಎಲ್ಲ ಚೆಕ್ ಮಾಡ್ಕೊಂಡು ಆನ್ ಮಾಡಿಬಿಟ್ರೆ ಅದ್ರ ಕೆಲಸನ ಅದು ಮಾಡುತ್ತೆ. ನೋಡಿ ಈ ರೀತಿ ಆನ್ ಮಾಡಿದಾಗ ಅದ್ರ ಪೂರ್ತಿ ಕೆಲಸನ ಅದು ಮಾಡೇನೆ ನಮಗೆ ಸಿಗ್ನಲ್ ಮಾಡೋದು. ನೋಡಿ ಯಾವ ರೀತಿ ಮಾಡ್ತಿದೆ ಅಂತ ನಿಮ್ಗೆ ಕಾಣಿಸ್ತಿರ್ಬೋದು. ನೋಡಿ ಈ ರೀತಿ ಕಟ್ಟಾಗಿ ಅದೇ ಯಾವ ದಾರ ಬೇಕೋ ಆ ದಾರಾನ ತಗೊಳುತ್ತೆ. ಆಟೋಮೆಟಿಕ್ ಹಾಕಿದ್ರೆ ಅದೇ ಯಾವ ದಾರಾನ ಬೇಕು ನಾವು ಕೊಟ್ಟಿರ್ತೀವಿ ಅದ ಆ ದಾರಾನ ಅದೇ ತಗೊಳುತ್ತೆ. ಇಲ್ಲ ಅಂದರೆ ಮ್ಯಾನ್ಯುವಲ್ಗೆ ಹಾಕಿದ್ರೆ ನಾವು ಒಂದೊಂದಕ್ಕೂ ದಾರಾನ ಕೊಡಬೇಕಾಗತ್ತೆ. ಆಟೋಮೆಟಿಕ್ ಹಾಕಿದ್ರೆ ಅದೇ ಅದ್ರ ಕೆಲಸ ಆದಮೇಲೆ ಯಾವ ದಾರ ಬೇಕೋ ಆ ದಾರಾನ ಅದೇ ತಗೊಳುತ್ತೆ.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಮುಂದೆ ಫ್ರಂಟ್ನ ಯಾವ ರೀತಿ ಮಾಡಬೇಕು, ಸ್ಲೀವ್ಸ್ನ ಯಾವ ರೀತಿ ಮಾಡಬೇಕು ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ.